Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋ ಭವ. ನಮ್ಮ ಸರ್ವನಾಶಕ್ಕೆ ಇದೊಂದೇ ಕಾರಣ ಅಂತ ಕೃಷ್ಣರು ಹೇಳ್ತಾರೆ. ಅದನ್ನು ಹಲವು ಬಾರಿ ಹಲವಾರು ರೀತಿಯಲ್ಲಿ ನಮ್ಮ ಧರ್ಮಶಾಸ್ತ್ರಗಳು ನಮಗೆ ತಿಳಿಸ್ಕೊಟ್ಟಿದೆ. ತುಂಬ ಜನ ನನ್ನ ಜಾತಕಗಳ ಪರಾಮರ್ಶೆ ಮಾಡ್ತಿರ್ತಾನೆ. ತಾಯಿ ಮಗ ಬಂದಿದ್ದಾರೆ, ಮಗನಿಗೆ ಮದುವೆ ಮಾಡಿದ್ದಾರೆ. ಆ ಮಗುಗೆ ಸ್ವಲ್ಪ ಸಿಟ್ಟು ಕೋಪ ಜಾಸ್ತಿ. ಮಗನಿಗೆ ಮೂವತ್ತು, ಹೆಣ್ಮಗುಗೆ ಇಪ್ಪತ್ತೆರಡು ವರ್ಷ, ಹೆಚ್ಚು ಕಡಿಮೆ ಎಂಟೊಂಬತ್ತು ವರ್ಷ ಅಂತರ. ಮಗನ ಬಳಿಯೇ ಮೂವತ್ತು ವರ್ಷ ಸಾಕಿರ್ತಕ್ಕಂಥದ್ದು. ತುಂಬಾ ಕಷ್ಟಪಟ್ಟು ಸಾಕಿದೆ ನಿಜವೇ. ಮೂವತ್ತು ವರ್ಷದ ಪ್ರೀತಿ ಈಗ ಹಂಚ್ ಹಂಚಲಿಕ್ಕೆ ತಂದಿರೋದು. ಇನ್ನು ಮೇಲೆ ನನ್ನ ಕೈಯಲ್ಲಿ ಆಗೋಲ್ಲ, ನನಗೆ ಊರುಗೋಲ್ ಬಂದಿದೆ ಅರವತ್ತರ ಆಸುಪಾಸು, ಐವತ್ತೈದು ಅರವತ್ತು, ಇನ್ನು ಮೇಲೆ ನನ್ನ ಮಗನನ್ನ ನೋಡ್ಕೊಳ್ಳಿಕ್ಕೆ ಅವನ ತನು ಮನ ಧನ ಬುದ್ಧಿ ಭಾವ ಆಲೋಚನಾ ಚಿಂತನ ಎಲ್ಲದಕ್ಕೂ ಒಂದು ಊರುಗೋಲಾಗಿರ್ಲಿ, ಸಂಗಾತಿಗಿಂತ ದೊಡ್ಡ ಸ್ನೇಹಿತೆ ಇಲ್ಲ ಅಂತ ತಾನೇ ಆಯ್ಕೆ ಮಾಡಿ ನೋಡಿ ತಂದಂತ ಸೊಸೆ ಸ್ವಲ್ಪ ಬಿರ್ಸಿರ್ತಾಳೆ. ನಾವು ಬಿರ್ಸಿದ್ವಿ ಮದುವೆ ಆದಾಗ ಹೊಸದ್ರಲ್ಲಿ, ಹೌದಲ್ವಾ? ನಮಗೂ ಸ್ವಲ್ಪ ವರ್ಷಗಳೇ ಸಮಯ ತಗೊಂತು. ಈಗಿನ ಜನ್ರೇಷನ್ ಬೇರೆ. ಹ್ಮ್ ಹ್ಮ್ ನಂಬಲ್ಲ, ಟಾರ್ಚರ್ ಕಟ್ಟಿಟ್ಬಿಟ್ಟಿದೆ. ಮಗ ಇಲ್ದಿದ್ದಾಗ ಆ ಸೊಸೆಗೆ ಟಾರ್ಚರ್, ಮಗನ ಮುಂದ್ಗಡೆ ಚೆನ್ನಾಗಿ ಮಾತಾಡೋದು. ಅದನ್ನ ಆ ಮಗು ಹೇಳ್ಕೊಳಕ್ ಆಗ್ತಿಲ್ಲ. ಯಾವ ಮಟ್ಟಕ್ಕೆ ಬಂದು ನಿಂತು ಬಿಟ್ಟಿದೆ ಅಂದ್ರೆ ಡೈವರ್ಸ್ಗೆ ಬಂದು ನಿಂತು ಬಿಟ್ಟಿದೆ. ಆ ತಾಯಿನ ಹೊರಗಡೆ ಕಳಿಸ್ಬಿಟ್ಟು ಒಂದ್ ನಾಲ್ಕೈದು ಮಾತುಗಳನ್ನ ಕೆದಕ್ತಾ ಹೇಳಿದೆ, ಇದಿದ್ ನಡೆದಿದೆ, ಇದಿದ್ ನಡೆದಿದೆ, ಇದಿದ್ ಹಿಂಗಾಗಿದೆ, ನಿನ್ನ ಹೆಂಡತಿ ತುಂಬಾ ಪ್ರೀತಿಸ್ತಾಳಯ್ಯ, ತುಂಬಾ, ನೀನು ಅಂದ್ರೆ ಪ್ರಾಣ ಕಣಯ್ಯ, ಸ್ವಲ್ಪ ಬಾಯಿ ಜಾಸ್ತಿ ಅಷ್ಟೇ, ಏನ್ ಎಲ್ಲದಕ್ಕೂ ಅಮ್ಮ ಅಂತೀರಾ, ಸ್ನಾನಕ್ಕೆ ಹೋಗ್ಬೇಕು ಅಂದ್ರೆ ಅಮ್ಮ ಅಂತೀರಾ, ತಿಂಡಿ ಬೇಕು ಅಂದ್ರೆ ಅಮ್ಮ ಅಂತೀರಾ, ಮತ್ತೆ ನನ್ನ ಯಾಕೆ ಕಟ್ಕೊಂಡೆ ಅಂತಾಳೆ. ಅಲ್ಲ ಇದ್ದಿದ್ದೆ ಹೌದು. ಅವಳು ಗೌರಿ ಆಗೋದು ಸ್ವಲ್ಪ ದಿನ ಸಮ ಸಮಯ ತಗೊಳುತ್ತೆ. ಗಣೇಶ ಬಂದಿದ್ದಾಗೆ ಎಲ್ಲ ಸರಿ ಆಗುತ್ತೆ. ಆ ಮಗು ಕಡೆ ಆಕೆಗೆ ಅರ್ಧ ಡೈವರ್ಷನ್ ಬರುತ್ತೆ. ಅಲ್ಲಿವರೆಗೂ ನಿಜ ಅಲ್ವೇನೋ ಅಂದ್ರೆ, ಹೌದು ಸರ್, ನಿಜಾನೇ ಸರ್. ನಿಮ್ಮಮ್ಮ ಎದ್ರೆ ಕೂತ್ರೆ ನಿಂತ್ರೆ ಹಿಂಗಂತಾಳೆ, ಹೌದಲ್ವೇನೋ? ಹೌದು ಸರ್. ಓ, ನಿನ್ ಜಾತಕದಲ್ಲೇ ಹೀಗಿದೆ ಕಣೋ, ನಿಮ್ಮಮ್ಮ ಯಾರಿಗೂ ಬಗ್ಗಲ್ಲ, ನಿಮ್ಮಮ್ಮ ಯಾರ ಮಾತು ಕೇಳೋಲ್ಲ, ನಂದೇ ಸರಿ ನನ್ ಮಾತೇ ಸರಿ, ಹೌದಲ್ವೇನೋ? ನಿಜಾನೇ ಸರ್. ಈಗ್ಲೂ ಇಡೀ ಫ್ಯಾಮ್ಲಿ ಗಡಗಡ, ಎಲ್ರಿಗೂ ನಮ್ಮ ಅಮ್ಮನ ಮಾತೇ ಕೇಳಬೇಕು, ಸತ್ಯಭಾಮನೇ ನಮ್ಮಮ್ಮ. ನಿಜವಾಗ್ಲೂ ಸತ್ಯಭಾಮೆಯೇ ಆ ಅಮ್ಮನ ಹೆಸರು. ಕರಿ ಮತ್ತೆ ಅಂದೆ ನಾನಾ, ನಿನ್ನದು ಹಿಂಗಿದೆ, ಬಗ್ಗದೇ ಇಲ್ಲ ಅನ್ನುತ್ತೆ, ಒಪ್ಪದೇ ಇಲ್ಲ ಅನ್ನುತ್ತೆ. ನಾನು ಹೇಳ್ದೆ ಹಿಂಗೆಲ್ಲ ಆಗ್ತಿದೆ, ಹಿಂಗೆಲ್ಲ ಆಗ್ ಹೌದು, ಮಗನ್ ಸಾಕಿಲ್ವಾ ಮೂವತ್ತು ವರ್ಷ, ಆಸೆ ಇರಲ್ವಾ ನನ್ಗೂನು, ಮಗನನ್ ಬಿಟ್ಕೊಟ್ಬಿಡ್ಬೇಕು. ಮಗನ್ ಬಿಟ್ಕೊಡು ಅಂತ ಯಾರು ಕೇಳಿದಾರಮ್ಮ? ಈ ಜಾತಕದಲ್ಲಿದೆ ನೋಡು, ಕಣ್ಣೀರಿದೆ, ಪರವಾಗಿಲ್ಲ ಡೈವರ್ಸ್ ಕೊಡ್ಸ್ಬಿಡ್ತೀನಿ, ಜೈಲ್ಗೆ ಹೋಗ್ಬಿಡ್ತೀಯ, ಆಲ್ರೆಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿದೆ ಇದು. ಹೌದು, ನನ್ ಮೇಲೆ ಇಲ್ದಿದ್ದೆಲ್ಲ ಹೇಳಿದಿಲ್ಲ, ಇಲ್ದಿದ್ದೆಲ್ಲ ಹೇಳಿಲ್ಲ, ನನ್ ಕೈಯೆಲ್ಲ ಆಗ್ತಿಲ್ಲ, ನಮ್ಮನ್ ಸಪ್ರೇಟ್ ಇಡಿ, ಪಕ್ಕದಲ್ಲೇ ಮನೆ ಮಾಡಿಡಿ ಅಂತ ಹೇಳಿರ್ತಾಳೆ. ಆ ಯಾಕೆ ಮಾ ಮನೆ ಮಾಡ್ಬೇಕು, ನಮ್ದು ಇಷ್ಟು ದೊಡ್ಡ ಮನೆ ಇಟ್ಕೊಂಡು ಮೂರುವರೆ ಕೋಟಿ ರೂಪಾಯಿ ಮನೆ ಕಟ್ಸಿರೋದು ಗೊತ್ತಾ, ಮನೆಯಲ್ಲಿ ನಾಲ್ಕು ಕಾಳು ಇದಾರೆ ಗೊತ್ತಾ ಮಗನಿಗೆ, ಅದಕ್ಕೆ ನೋಡಿ ನೋಡಿ ತಂದಿದ್ದು. ಯಾಕೆ ಕೆಲಸದಾಳನೆ ತಂದ್ಬಿಡ್ಬೇಕಿತ್ತಮ್ಮ, ಈ ಜಾತಕದಲ್ಲಿ ಇದಲ್ಲ, ನಿನ್ನ ಮಗನ ಜಾತಕದಲ್ಲಿ ಅಲ್ಲೊಂದು ದೋಷ ಇದೆ, ನನ್ ಮಾತು ಕೇಳು, ಚಂದ್ರ ಕೇತು ಅವನು ಆಲ್ರೆಡಿ ಸೂಸೈಡ್ ಟ್ರೈ ಮಾಡಿರ್ಬೇಕು. ಅವನು ಹೇಳ್ದ ಒಂದ್ಸಲಿ ಟ್ಯಾಬ್ಲೆಟ್ ತಗೋಬಿಟ್ಟಿದ್ದೆ, ಆಸ್ಪತ್ರೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ರು ಅಂತ. ಸರ್ವನಾಶಕ್ಕೆ ನಮ್ಮ ಅಹಂಕಾರವೇ ಕಾರಣ. ನಮ್ಮ ಅಹಂಕಾರವೇ, ಆ ತಾಯಿ ಅಹಂಕಾರನೇ ಆ ಮಗುವಿನ ಜೀವನದಲ್ಲಿ, ಮಗನ ಜೀವನದಲ್ಲಿ ಬೆಂಕಿ. ಮೂವತ್ ಮೂವತ್ತೆರಡು ವರ್ಷದ ಮಗು, ಹೊಸದಾಗ್ ಮದ್ವೆ ಆಗಿದ್ದಾನೆ, ಹೇಳ್ಕೊಳಕ್ ಬಿಡಲ್ಲ, ಹೊರಗಡೆ ಹೋಗಕ್ ಬಿಡಲ್ಲ, ಮಾತಾಡೋಕ್ ಬಿಡಲ್ಲ, ಅನುಬಂಧಕ್ ಬಿಡಲ್ಲ. ಆ ಹೆಣ್ಮಗುಗೆ ಹೆಂಗಿರ್ಬೇಕು? ಇನ್ನು ಇಪ್ಪತ್ತೆರಡು ವರ್ಷದ ಕಂದಮ್ಮ ಅದು, ಆಡೋ ಮಗು, ಪಾನಿಪುರಿ ತಿನ್ನೋ ಮಗು, ಏನೇನ್ ಕನ್ಸುಗಳು ಕಂಡಿದ್ಲೋ ನನ್ನ ತಾಯಿ ಜೀವ, ಏನೇನ್ ಆಸೆಗಳು ಇಟ್ಕೊಂಡಿದ್ಲೋ ನನ್ನ ತಾಯಿ ಮಗು. ಇಷ್ಟು ದೊಡ್ಡ ಮನೆ, ನನ್ನ ಗಂಡ ಇಷ್ಟು ಚೆನ್ನಾಗಿದ್ದಾನೆ, ನಮ್ಮ ಅತ್ತೆ ಇಷ್ಟು ಚೆನ್ನಾಗಿದ್ದಾರೆ, ಮನೇಲಿ ಆಳು ಕಾಳು ವ್ಯವಸ್ಥೆ ಸಾಕು, ಇನ್ನೇನು ಅಂತ ಬಂದ್ರೆ ಬಿಡ್ಬೇಕು, ಆಡೋಕ್ ಬಿಡ್ಬೇಕು ಅವ್ರ ತರ. ಅದಕ್ಕೆ ಆ ತುಂಟಾಟ, ಯೌವನಾವಸ್ಥೆಯಲ್ಲಿ ತುಂಟಾಟ. ಅದಕ್ಕೆ ದೇವ್ರು ಕೂಡ ಬೆಡ್ರೂಮ್ ಒಳಗಡೆ ಹೋಗಲ್ಲ, ಬಾಗಲ್ ತಟ್ಟಲ್ಲ, ಅಲ್ಲೊಂದ್ ಜೋಡಿ ಇದೆ ಅಂದ್ರೆ. ಆ ಇವತ್ತಾಗ್ತಿರೋ ಒಂದು ಬಹುದೊಡ್ಡ ಡೈವರ್ಸ್ಗಳಿಗೆ ಮೂಲ ಕಾರಣ ಏನ್ ಗೊತ್ತಾ? ಅತಿ ಮುಖ್ಯವಾಗಿ ತುಂಬಾ ಇನ್ಫ್ಲೂಯೆನ್ಸ್ ಆಗೋದು ತಂದೆ ತಾಯಿಗಳು. ಆ ಹೆಣ್ಣು ಮಗು ಮನೆಯಲ್ಲೂ ಹೆಣ್ಮಲ್ವಾಗೋದೆ. ನಿನ್ ಗಂಡ ನೋಡು ತಂದಿದ್ದೆಲ್ಲ ಅಮ್ಮನ ಕೈ ಕೊಡ್ತಿದ್ದಾನೆ, ನಿನ್ ಕೈಗೆ ಇಟ್ಕೋ, ಜುಟ್ಟಿಟ್ಕೋ, ಅಲ್ಲಿ ಕರ್ಕೊಂಡು ಹೋಗೋನು, ಇಲ್ಲಿ ಕರ್ಕೊಂಡು ಹೋಗೋನು, ಆ ಒಡವೆ ಕೊಡ್ಸೋನು, ಈ ಒಡವೆ ಕೊಡ್ಸು ಅನ್ನು, ಹಾ ಮನೇಲಿ ಹಿಂಗೆ ಮಾಡೋಣ ಅನ್ನು, ಏನ್ ಮಾಡ್ಬೇಕು ಅನ್ನೋ ನನ್ ಕೇಳ್ ಮಾಡು ಅನ್ನೋದು. ತುಂಬಾ ಇನ್ಫ್ಲೂಯೆನ್ಸ್ ಆದ್ರೆ ಆ ಮಗುಗೆ ಏನಾಗುತ್ತೆ ಹೇಳಿ? ಏನಾಗುತ್ತೆ? ಅಮ್ಮನ್ ಮಾತು ಕೇಳೋದ, ಅತ್ತೆ ಮಾತು ಕೇಳೋದ, ಗಂಡನ್ ಮಾತು ಕೇಳೋದ, ಆ ತನ್ನ ಒಂದು ನೆಲೆ ನೋಡ್ಕೊಳ್ಳೋದ? ಬಿಡಿ, ಆ ಮಕ್ಕಳಿಗೆ ಗೊತ್ತಿದೆ, ಈಗಿನ ಜನರೇಷನ್ಗೆ ತಮ್ಮನ್ನ ಸಂಭಾಳಿಸೋದು ಗೊತ್ತಿದೆ. ಅಹಂಕಾರಕ್ಕೆ ಉದಾಸೀನವೇ ಮದ್ದು ಅಂತಾರೆ, ಆದ್ರೆ ಸರ್ವನಾಶಕ್ಕೆ ಅಹಂಕಾರವೇ ಕಾರಣ.
ಹೌದು, ಅಹಂಕಾರದ ಪಡೋರ ಹತ್ರ ಉದಾಸೀನವಾಗಿ ಇದ್ಬಿಡ್ಬೇಕು. ಹೋಗೋ ನಿನ್ ಲೆವೆಲ್ ನೀನ್ ಇಟ್ಕೊಳ್ಳೋ. ನಾನು ಅವನ್ಗೆ ಅದನ್ನೇ ಹೇಳ್ಕೊಟ್ಟೆ. ನಿಮ್ಮಮ್ಮ ತಾನೇ ನೋಡಿ ಮದುವೆ ಮಾಡಿದ್ದು, ನಿಮ್ಮಮ್ಮ ತಾನೇ ಎಲ್ಲ ಹುಡುಕಿ ನಿಮ್ ಜಾತಿ ನಿಮ್ ಕುಲ ನಿಮ್ ಬಂಧುನೇ ಅಂತ ತಂದ್ ಮದುವೆ. ಹೌದು ಸರ್, ಹಂಗೆ ಹೇಳ್ದೆ. ನೋಡು, ನಿನ್ ಸೊಸೆಗ್ ಪ್ರಾಬ್ಲಮ್ ತಾನೆ, ನಿನ್ ಸೊಸೆ ಹತ್ರನೇ ಕೇಳ್ಬೇಕು ನೀನು, ಮಗನ್ ಮೇಲೆ ಬೀಳ್ಬಾರ್ದು. ಯಾಕೆ ಕೇಳ್ಬಾರ್ದು? ಅವ್ನ್ ಕಟ್ಕೊಂಡಿಲ್ವಾ, ಅವನೇ ಉತ್ತರ ಕೊಡ್ಬೇಕು, ಅವಳನ್ನ ತಿದ್ದಬೇಕು. ತಂದಿದ್ ನೀನು, ಸಮಸ್ಯೆ ನಿನಗೆ, ಸೊಸೆ ಹತ್ರ ಕುತ್ಕೊ ನನ್ಗೆ ಹಿಂಗೇ ಬೇಕು ಅಂತ. ನಿನ್ನ ಹೆಂಡ್ತಿಗೂ ಹಂಗೆ ಹೇಳಯ್ಯ, ಅವಳು ಏನಾದ್ರೂ ಬಂದು ಹೇಳಿದ್ರೆ, ನೋಡು ನಮ್ಮಮ್ಮ ಒಪ್ಪಿದ್ಲು, ನಿಮ್ಮನೆಯವರು ಒಪ್ಪಿದ್ರು, ಇಬ್ರು ಒಪ್ಪಿದ್ಮೇಲೆ ನಾನು ತಾಳಿ ಕಟ್ಟಿದ್ದೀನಿ. ನಾನ್ ಗಂಡನಾಗಿ ನಿನಗೇನಾದ್ರೂ ನೋಡೋದು ಮಾಡೋದ್ರಲ್ಲಿ ಏನಾದ್ರೂ ಎಡವಟ್ಟಿದ್ಯಾ ಹೇಳು, ಅದ್ರಲ್ಲಿ ತಪ್ಪಿದ್ರೆ ಹೇಳು, ನಾನು ಕರೆಕ್ಟ್ ಮಾಡ್ಕೋತೀನಿ. ನಮ್ಮಮ್ಮಂದು ನಿಂದು ನೀವಿಬ್ರು ಸಾರ್ಟ್ ಔಟ್ ಮಾಡ್ಕೊಳ್ಳಿ, ನಿಂದು ಸೊಸೆದ್ ನೀನೇ ಸಾರ್ಟ್ ಔಟ್ ಮಾಡ್ಕೊ, ಇಲ್ಲಿ ಬರ್ಬೇಡ. ಏನಮ್ಮ ತಿಂಡಿ ಹಿಂಗ್ ಮಾಡಮ್ಮ, ಹಿಂಗ್ ಮಾಡೋಣಮ್ಮ ಅಂತ ಹೇಳು, ಹೇಳ್ಕೊಡು, ಕಲ್ಸು, ತಿಳಿಸ್ಕೊಡು. ಇಲ್ಲ ನಿನ್ನ ಅಹಂಕಾರ ಜೈಲಿಗೆ ಹೋಗಿ ನಿಲ್ಸುತ್ತೆ. ಇಲ್ಲ ಇಲ್ಲ ಅದಾಗಲ್ಲ. ಒಂದೇ ಮಾತು ಹೇಳಿದೆ, ಆಲ್ರೆಡಿ ದೊಡ್ಡ ಮಗನ ವಿಚಾರದಲ್ಲಿ ಒಂದ್ ಎಡವಟ್ಟು ನಡೆದಿದೆ, ಅಂತಿಂತ ನೋವು ತಿಂದಿಲ್ಲ ಅಂದ್ರೆ ಕಣ್ ತುಂಬಾ ನೀರು ಆ ಅಮ್ಮನಿಗಾಗ. ಹೌದು ಅದಾಗಿದೆ. ಮತ್ತೆ ಅಣ್ಣನಿಗಿಲ್ಲದ ಸುಖ ತಮ್ಮನಿಗ್ ಬರುತ್ತೋ, ಅಣ್ಣನಿಗಿಲ್ಲದ ಬದುಕು ತಮ್ಮನಿಗ್ ಬರುತ್ತೋ, ಅಕ್ಕನಿಗಿಲ್ಲದ ಮಾಂಗಲ್ಯ ಸುಖ ಮಗಳಿಗ್ ಬರುತ್ತೋ, ಅಮ್ಮನಿಗಿಲ್ಲದ ಮಾಂಗಲ್ಯ ಸುಖ ಮಗಳಿಗೆ ಎತ್ತೆತ್ತಿ ಕೊಟ್ಬಿಡ್ತಾನೋ ಭಗವಂತ. ಮರಾನೇ ಶೇಕು, ಇನ್ನು ಹಣ್ಣು ನಿಂತ್ಕೊಂಡಿರುತ್ತಲ್ಲಿ. ದೊಡ್ಡ ಮಗ ಜೈಲಿಗೆ ಹೋಗಿ ಪಿಂಡ ತಿನ್ ಬಂದಿದ್ದಾನೆ, ಆ ತರದ್ ನಡೆದಿದೆ ನಡೆದಿದೆ ಈಗ ಇಲ್ಲೂ ಅದ್ರ ಡಬಲ್ ನಡೆಯುತ್ತೆ, ನೆನ್ಪಿಟ್ಕೊಂಡು ನೀವೆಲ್ಲ ಹೋಗ್ಬಿಡ್ತೀರಿ ಅಂತ. ಆಯ್ತು ಸ್ವಾಮಿ, ನೀವ್ ಹೇಳ್ದಾಗೆ ನಮ್ಮ ಅಹಂಕಾರಕ್ಕೆ ದಿಂದಲೇ ನಾವು ಸರ್ವನಾಶ ಹೊಂದೋದು. ದಯಮಾಡಿ ಯೋಚಿಸಿ. ಮನುಷ್ಯನಿಗೆ ಮಾತ್ರವೇ ಒಂದು ಆಲೋಚನಾ, ಯೋಚನಾ, ಚಿಂತನ, ಮಂಥನ, ನಾವೇನ್ ಮಾಡ್ತಿದ್ದೀವಿ, ಯಾವ ತರ ಇದ್ದೀವಿ, ಯಾವ ತರ ಬದುಕು ಬದುಕಬೇಕು ಅನ್ನತಕ್ಕಂಥ ಕೆಲವೊಂದು ಕಟ್ಟುಪಾಡಿನ ನಿಯಮಗಳಿದ್ದಾವೆ ಮಕ್ಕಳೇ. ಆ ಒಂದು ಭಾವದಲ್ಲಿ ಹೋಗತಕ್ಕಂಥದ್ದು ಮಾಡಿ ತುಂಬ ವಿಶೇಷ ಆಗ್ತಕ್ಕಂಥದ್ದಾಗುತ್ತೆ. ಮಾತೃದೇವೋ ಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.